ಬಣ ಕಿತ್ತಾಟಕ್ಕೆ ಬ್ರೇಕ್ ಹಾಕಲು ಅಮಿತ್ ಶಾ ಎಂಟ್ರಿ ಕೊಟ್ಟಿದ್ದಾರೆ. ಗೃಹ ಸಚಿವ ಅಮಿತ್ ಶಾ ಎಂಟ್ರಿ ಕೊಟ್ಟಿದ್ದು ಬಿಜೆಪಿ ಚಾಣಕ್ಯನ ಅಂಗಳ ತಲುಪಿದ ರೆಬೆಲ್ಸ್ ಟೀಮ್ ಫೈಟ್. ರಾಜ್ಯ ಕೇಸರಿ ಪಡೆಯಲ್ಲಿ ರೆಬೆಲ್ಸ್ನಿಂದ ಚೀಟಿ ಪಾಲಿಟಿಕ್ಸ್ ಜೋರಾಗಿ ಕೇಳಿ ಬರ್ತಾ ಇದೆ. ನಿನ್ನೆ ರಾಜ್ಯ ಪ್ರವಾಸದಲ್ಲಿ ಕೇಂದ್ರ ಸಚಿವ ಅಮಿತ್ ಶಾಗೆ ಚೀಟಿ ನೀಡಿದ ಅರವಿಂದ್ ಲಿಂಬಾವಳಿ. ಆದ್ರೆ ಅಮಿತ್ ಶಾ ಅವರು ಅಲ್ಲಗಳೆದಿದ್ರು, ನಾನು ಮೀಟ್ ಆಗಲ್ಲ ಅಂದಿದ್ರು. ಅದಾದ ಬಳಿಕ ದೆಹಲಿಗೆ ಬನ್ನಿ, ಅಲ್ಲೇ ಮೀಟ್ ಆಗೋಣ ಅಂತ yathnal ಅಂಡ್ ಟೀಮ್ ಅವರಿಗೆ ಅಮಿತ್ ಶಾ ಅವರು ತಿಳಿಸಿದ್ದಾರೆ. ಇನ್ನು ಬಿಜೆಪಿ ಚಾಣಕ್ಯನ ಅಂಗಳ ತಲುಪಿದ ರೆಬೆಲ್ಸ್ ಫೈಟ್. ರಾಜ್ಯ ಬಿಜೆಪಿಯಲ್ಲಿ ನಿಮಗೆಲ್ಲ ಗೊತ್ತಿರುವಂತೆ ಒಳ ಬೇಗುದಿ ಜೋರಾಗಿಯೇ ಕೇಳಿ ಬರ್ತಾ ಇದೆ. ಒಂದು ಕಡೆ yathnal ಅಂಡ್ ಟೀಮ್ ಹೇಗಾದ್ರೂ ಮಾಡಿ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವ ನಿಟ್ಟಿನಲ್ಲಿ ಪ್ರತಿ ಬಾರಿ ಬಹಿರಂಗವಾದ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ, ಮೀಟಿಂಗ್ಗಳನ್ನ ಮಾಡ್ತಾ ಇದ್ದಾರೆ. ದೆಹಲಿಗೆ ಆಗಾಗ ಹೋಗಿ ಹೈಕಮಾಂಡ್ ವರಿಷ್ಠರನ್ನು ಕೂಡ ಭೇಟಿಯಾಗಿ ಬರ್ತಾ ಇದ್ದಾರೆ. ಇನ್ನ ಮಗನ ರಕ್ಷಣೆಗೆ ಅಖಾಡಕ್ಕಿಳಿದ್ರ ಮಾಜಿ ಸಿಎಂ ಯಡಿಯೂರಪ್ಪನವರು. ಅಮಿತ್ ಶಾ ಜೊತೆ BS Yediyurappa ಚರ್ಚೆಯನ್ನ ನಡೆಸಿದ್ದಾರೆ. ರಾಜ್ಯ ರಾಜಕೀಯದ ಅಪ್ಡೇಟ್ ಅನ್ನ ಅಮಿತ್ ಶಾ ಜೊತೆ ಪಡೆದಿದ್ದಾರೆ. ವಿಜೇಂದ್ರ ವರ್ಸಸ್ yathnal ಫೈಟ್ಗೆ ಕಾರಣ ಏನು ಎಂಬುದರ ಕುರಿತು ಮಾತನಾಡಿದ್ದಾರೆ. ರಾಜ್ಯ ಬಿಜೆಪಿ ಭಿನ್ನಮತ ಅಧ್ಯಕ್ಷ ಸ್ಥಾನದ ವಿಚಾರ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಚರ್ಚೆ ಬಳಿಕವೇ ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ತೀರ್ಮಾನಿಸಲಾಗುವುದು. ಇನ್ನು ಬಣ ಕಿತ್ತಾಟಕ್ಕೆ ಅಮಿತ್ ಶಾ ಅವರು ಎಂಟ್ರಿ ಕೊಟ್ಟಿದ್ದಾರೆ ಬ್ರೇಕ್ ಹಾಕ್ಲಿಕ್ಕೆ. ಇನ್ನು ಬಿಜೆಪಿ ಚಾಣಕ್ಯನ ಅಂಗಳ ತಲುಪಿದ ರೆಬೆಲ್ಸ್ ಟೀಮ್ ಫೈಟ್. ಇನ್ನು ವಿಜೇಂದ್ರ ವರ್ಸಸ್ yathnal ಫೈಟ್ಗೆ ಕಾರಣ ಏನು, ರಾಜ್ಯ ಬಿಜೆಪಿ ಭಿನ್ನಮತ ಅಧ್ಯಕ್ಷ ಸ್ಥಾನದ ವಿಚಾರ ಚರ್ಚೆ ಏನು, ಚರ್ಚೆ ಬಳಿಕವೇ ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ತೀರ್ಮಾನ ಮಾಡಲಾಗುವುದು ಅನ್ನೋ ಒಂದು ಚರ್ಚೆಯನ್ನು ಮಾಡಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಅಮಿತ್ ಶಾಗೆ ಚೀಟಿ ಕೊಟ್ಟ ಅರವಿಂದ್ ಲಿಂಬಾವಳಿ ಅಮಿತ್ ಶಾ ಅವರಿಗೆ ಚೀಟಿ ಕೊಟ್ಟಿದ್ರು, ಭೇಟಿಯಾಗಿ ಒಂದ್ಸಾರಿ ಚರ್ಚೆ ಮಾಡೋಣ ಈ ಒಂದು ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರವಾಗಿ ಅಂತ. ಆದ್ರೆ ಅಮಿತ್ ಶಾ ಅವರು ಭೇಟಿಯಾಗಿರ್ಲಿಲ್ಲ. ಲಿಂಬಾವಳಿ ಕೊಟ್ಟ ಚೀಟಿಯಲ್ಲಿತ್ತ ಹಾಗಾದ್ರೆ ಬಣ ಕಿತ್ತಾಟದ ರಹಸ್ಯ? ರಾಜ್ಯ ರಾಜಕೀಯದ ಅಪ್ಡೇಟ್ ಅನ್ನ ಪಡೆದಿದ್ದಾರೆ ಅಮಿತ್ ಶಾ ಅವರು. ಏನಾಗ್ತಾ ಇದೆ ಕರ್ನಾಟಕ ಬಿಜೆಪಿಯಲ್ಲಿ ಅನ್ನೋದರ ಬಗ್ಗೆ ಅಮಿತ್ ಶಾ ಅವರು ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ.
ಮಗನ ರಕ್ಷಣೆಗೀಗ ಸಿಎಂ ಯಡಿಯೂರಪ್ಪನವರು, ಮಾಜಿ ಸಿಎಂ ಯಡಿಯೂರಪ್ಪನವರು ಮಗನ ರಕ್ಷಣೆಗೆ ಅಖಾಡಕ್ಕಿಳಿದಿದ್ದಾರೆ. ಅಮಿತ್ ಶಾ ಜೊತೆ ಕೆಲ ಕಾಲ ಚರ್ಚೆಯನ್ನು ನಡೆಸಿದ್ದಾರೆ BS ಯಡಿಯೂರಪ್ಪನವರು. ನಿನ್ನೆ ಖಾಸಗಿ ಕಾರ್ಯಕ್ರಮವೊಂದಕ್ಕೆ ಅಮಿತ್ ಶಾ ಅವರು ಆಗಮಿಸಿದ್ರು. ಈ ವೇಳೆ BSY ಜೊತೆ ಚರ್ಚೆಯನ್ನು ಕೂಡ ನಡೆಸಿದ್ದಾರೆ ಅಮಿತ್ ಶಾ ಅವರು. ರಾಜ್ಯ ರಾಜಕೀಯದ ಸಂಪೂರ್ಣ ಅಪ್ಡೇಟ್ ಅನ್ನ ಪಡೆದಿದ್ದಾರೆ ಅಮಿತ್ ಶಾ ಅವರು. ವಿಜೇಂದ್ರ ವರ್ಸಸ್ yathnal ಫೈಟ್ಗೆ ಕಾರಣ ಏನು ಎಂಬುದರ ಬಗ್ಗೆ ಚರ್ಚೆಯನ್ನು ಕೂಡ ನಡೆಸಿದ್ದಾರೆ ಅಮಿತ್ ಶಾ ಜೊತೆ ಯಡಿಯೂರಪ್ಪನವರು. ಇನ್ನು ರಾಜ್ಯ ಬಿಜೆಪಿ ಭಿನ್ನಮತ ಅಧ್ಯಕ್ಷ ಸ್ಥಾನದ ವಿಚಾರವಾಗಿಯೂ ಕೂಡ ಚರ್ಚೆಯನ್ನು ನಡೆಸಿದ್ದಾರೆ. ಇನ್ನು ಚೀಟಿ ನೋಡುತ್ತಿದ್ದಂತೆ ದೆಹಲಿಗೆ ಬರುವಂತೆ ಶಾ ಸೂಚನೆಯನ್ನ ನೀಡಿದ್ದಾರೆ. ರೆಬೆಲ್ ಟೀಮ್ ಮಾತ್ರವಲ್ಲ, ವಿಜಯೇಂದ್ರ ಜೊತೆಯೂ ಚರ್ಚೆಯನ್ನ ನಡೆಸಿದ್ದಾರೆ. ಲಿಂಬಾವಳಿ ಜೊತೆಯೂ ಕೆಲ ಕಾಲ ಅಮಿತ್ ಶಾ ಮಾತುಕತೆಯನ್ನ ನಡೆಸಿದ್ದಾರೆ. ಏನಾಗ್ತಾ ಇದೆ ನಿಮ್ಮಿಬ್ಬರ ಮಧ್ಯೆ, yathnal ಅಂಡ್ ವಿಜೇಂದ್ರ ಮಧ್ಯೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಂಡಿದ್ದಾರೆ ಅಮಿತ್ ಶಾ ಅವರು. ವಿಜೇಂದ್ರ ಮತ್ತು ಲಿಂಬಾವಳಿ ಜೊತೆ ಮಾತುಕತೆಯ ಸಸ್ಪೆನ್ಸ್ ಆಗಿದೆ. ತೀವ್ರ ಕುತೂಹಲ ಕೆರಳಿಸಿದೆ ಕೇಂದ್ರ ಸಚಿವ ಅಮಿತ್ ಶಾ ಅವರ ನಡೆ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ಪೊಲಿಟಿಕಲ್ ರಿಪೋರ್ಟರ್ ಕವನ. ಕವನ, ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂತೆ ಅಮಿತ್ ಶಾ ಅವರು ಖಾಸಗಿ ಕಾರ್ಯಕ್ರಮವೊಂದಕ್ಕೆ ಆಗಮಿಸಿದ್ರು. ಈ ವೇಳೆ ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ ಅನ್ನೋದರ ಸಂಪೂರ್ಣ ಡೀಟೇಲ್ಸ್ ಅನ್ನು ಕೂಡ ಅಮಿತ್ ಶಾ ಅವರು ಪಡೆದುಕೊಂಡಿದ್ದಾರೆ. ಅರವಿಂದ್ ಲಿಂಬಾವಳಿ ಅವರು ಚೀಟಿಯನ್ನು ಕೂಡ ಕೊಟ್ಟಿದ್ರು ಅಮಿತ್ ಶಾ ಅವರಿಗೆ ಭೇಟಿಯಾಗಿ ಅಂತ. ಆದರೆ ಅದನ್ನ ಅಲ್ಲಗಳೆದಿದ್ರು ಅಮಿತ್ ಶಾ ಅವರು. ನಂತರದ ಕಾಲದಲ್ಲಿ ದೆಹಲಿಗೆ ಬನ್ನಿ, ಮೀಟ್ ಆಗೋಣ ಅಂದಿದ್ರು. ಏನಾಗ್ತಾ ಇದೆ ಅಂತ ಬಿಜೆಪಿಯಲ್ಲಿ?
ನಿನ್ನೆ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ರಾಜ್ಯಕ್ಕೆ ಆಗಮಿಸಿದಂತಹ ಅಮಿತ್ ಶಾ ಅವರ ಜೊತೆ ಇದೀಗ ಲಿಂಬಾವಳಿ ಅವರು ಚೀಟಿ ಕೊಡೋದ್ರ ಮೂಲಕ ತಮ್ಮ ಸೈಡಿನ ಏನೇನು ತೊಂದರೆಗಳಿದ್ವು, ಗೊಂದಲಗಳಿದ್ವು ಅದ್ರ ಬಗ್ಗೆ ಎಲ್ಲ ಕೂಡ ಆ ಒಂದು ಚೀಟಿಯ ಮೂಲಕ ತಿಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಇದೇ ಒಂದು ಸಂದರ್ಭದಲ್ಲಿ ಯಡಿಯೂರಪ್ಪ ಹಾಗೂ BY Vijayendra ಅವರ ಜೊತೆ ಕೂಡ ಅಮಿತ್ ಶಾ ಅವರು ಮಾತುಕತೆಯನ್ನು ನಡೆಸಿರುವಂತದ್ದು. ಅಂದ್ರೆ ತರಾಟೆಗೆ ತೆಗೆದುಕೊಂಡಿದ್ದಾರೆ ಇವರಿಬ್ಬರನ್ನ. ಏನ್ ನಡೀತಾ ಇದೆ ರಾಜ್ಯ ಬಿಜೆಪಿಯಲ್ಲಿ, ಎಲ್ಲವೂ ಕೂಡ ಸರಿ ಇಲ್ಲ ಅನ್ನುವಂಥದ್ದು ಕೂಡ ಇದೀಗ ಅಮಿತ್ ಶಾ ಅವರು ಪ್ರಶ್ನೆಯನ್ನ ಮಾಡಿದ್ದಾರಂತೆ. ಅದೇ ರೀತಿಯಾಗಿ ಆ ಕಾರ್ಯಕ್ರಮವನ್ನ ಮುಗಿಸಿದ ನಂತರ BS ಯಡಿಯೂರಪ್ಪನವರು, ಅದೇ ರೀತಿಯಾಗಿ ವಿಜಯೇಂದ್ರ ಅವರು, ಅಮಿತ್ ಶಾ ಅವರು ಮೂರು ಜನರು ಕೂಡ ಒಂದೇ ಕಾರ್ನಲ್ಲಿ ತೆರಳುತ್ತಾರೆ. ಈ ಒಂದು ಸಂದರ್ಭದಲ್ಲಿ ಈ ಮೂರು ಜನರ ನಡುವೆ ಮಾತುಕತೆ ಆಗಿರುವಂತದ್ದು. ಅದೇ ರೀತಿಯಾಗಿ ಯಡಿಯೂರಪ್ಪ ಅವರು ತಮ್ಮ ಪುತ್ರ ವಿಜಯೇಂದ್ರ ಅವರ ಪರ ಬ್ಯಾಟಿಂಗ್ ಬೀಸಿದ್ದಾರೆ. ಏನೇನಾಗ್ತಾ ಇದೆ, ರೆಬಲ್ ಟೀಮ್ ನಾಯಕರು ಇಷ್ಟು ದಿನ ಯಾವ್ಯಾವ ರೀತಿಯಾಗಿ ಪಕ್ಷಕ್ಕೆ ಡ್ಯಾಮೇಜ್ ಮಾಡಿದ್ದಾರೆ, ಏನು ಗೊಂದಲ ಇರುವಂತದ್ದು ಇಲ್ಲಿ ಅನ್ನುವಂಥದ್ದು ಕೂಡ ಇದೀಗ ಅಮಿತ್ ಶಾ ಅವರ ಗಮನಕ್ಕೆ BS ಯಡಿಯೂರಪ್ಪನವರು ತಂದಿದ್ದಾರೆ. ಸೊ ಇದೇ ಕಾರಣಕ್ಕಾಗಿ ಇದೀಗ ರೆಬಲ್ ಟೀಮ್ನ ಅಮಿತ್ ಶಾ ಅವರು ದೆಹಲಿಗೆ ಆಹ್ವಾನ ಮಾಡಿರುವಂತದ್ದು, ಅಂದ್ರೆ ಸಮಯಾವಕಾಶವನ್ನ ಕೊಟ್ಟಿದ್ದಾರೆ ಭೇಟಿಗೆ. ಸೊ ಹೀಗಾಗಿ ಇಷ್ಟು ದಿನ ತುದಿಗಾಲಿನಲ್ಲಿ ನಿಂತಿದ್ದ ಅಮಿತ್ ಶಾ ಅವರನ್ನ ಭೇಟಿ ಮಾಡೋದಕ್ಕೆ ತುದಿಗಾಲಿನಲ್ಲಿ ನಿಂತಿದ್ದಂತಹ ರೆಬಲ್ ಟೀಮ್ಗೆ ಇದೀಗ ಅಮಿತ್ ಶಾ ಅವರೇ ಆಹ್ವಾನವನ್ನು ನೀಡಿರುವಂತದ್ದು. ಸೊ ಹೀಗಾಗಿ ಶೀಘ್ರದಲ್ಲೇ ರೆಬಲ್ ಟೀಮ್ ಅಮಿತ್ ಶಾ ಅವರನ್ನ ಭೇಟಿಯಾಗೋದಕ್ಕೆ ಇದೀಗ ದೆಹಲಿಗೆ ಕೂಡ ತೆರಳ್ತಾ ಇದ್ದಾರೆ ಅಂತ ಹೇಳ್ಬೋದು ಕಾರ್ತಿಕ್.
Thank you ತಮ್ಮೆಲ್ಲ ಮಾಹಿತಿಗಾಗಿ ಕವನ.